ಬೇಸರ ಮಾಡಬೇಡಿ. ಕಾಂಗ್ರೆಸ್ ಎಪ್ಪತ್ತು ವರ್ಷ ನಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡಿತ್ತು ಎಂಬಂತಹ ಕಾಂಗ್ರೆಸ್ಸೇತರ ಪಕ್ಷಗಳ ವಿರೋಧ, ಅಂದ್ರೆ ಆ ಒಂದು ಆರ್ಗ್ಯುಮೆಂಟ್ ಅನ್ನ ಸಮರ್ಥವಾಗಿ ವಿರೋಧಿಸುವಂತಹ ಯಾರೂ ಕಾಣಲಿಲ್ಲ, ಕಾಂಗ್ರೆಸ್ನವರೇ ಮಾಡ್ತಾ ಇಲ್ಲ. ಆದ್ರೆ ದಕ್ಷಿಣ ಭಾರತದಲ್ಲಿ ಅಂಥದ್ದು ಬಹಳ ಕಮ್ಮಿ ಇದೆ. ಉತ್ತರ ಭಾರತದಲ್ಲಿ, ಯಾಕಂದ್ರೆ ವೋಟ್ ಬ್ಯಾಂಕ್ ಅಂದ್ರೆ ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಆಗಿ ಬಳಸಿಕೊಂಡಿತು ಎಂಬ ವಾದ ಆರಂಭವಾದ ಉತ್ತರ ಭಾರತದಲ್ಲಿ, ಅದನ್ನು ನಮ್ಮ ಊರಿಗೂ ಹಂಚಿಕೊಂಡ್ರು. ಅದನ್ನು ಸಮರ್ಥವಾಗಿ ವಿರೋಧಿಸಲಿಕ್ಕೆ ಯಾರೂ ಇಲ್ಲದಾಗ ಏನ್ ಮಾಡಬೇಕು? ನಿಮ್ಮ ಓಟೇ ನಮಗೆ ಬೇಡ ಅಂತ ಹೇಳುವಂತ ಬಿಜೆಪಿ ಅಂತವರನ್ನು ಮುಸ್ಲಿಮ್ಸ್ ಹತ್ರ ಹೋಗಲ್ಲ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಿಮ್ಮ ಓಟು ನಮಗೆ ಬೇಡ ಅಂತ. ಇನ್ನೊಂದು ಕಮ್ಯುನಿಸ್ಟರು ದೇವರಿಲ್ಲ ಅಂತಾರೆ, ಮುಸ್ಲಿಮರು ಹ್ಯಾಕ್ ಸರ್ ಅವ್ರ ಹತ್ರ ಹೋಗುದು? ಇಂತಹ ಸ್ಥಿತಿಯಲ್ಲಿ ಇತ್ತೀಚೆಗೆ ಒಂದು ಏಳೆಂಟು ವರ್ಷಗಳಿಂದ ಒಂದು ಹೊಸ ಪಕ್ಷದ ಎಂಟ್ರಿ ಆಗಿದೆ ಸರ್ ನಮ್ಮೂರಿಗೆ. ಮುಸ್ಲಿಮರ ರಕ್ಷಣೆ ನಮ್ಮಿಂದ ಮಾತ್ರ ಸಾಧ್ಯ. ಸ್ಪಷ್ಟವಾದ ಮಾತುಗಳಿಂದ ಬೇಡ, ಇದರ ಬಗ್ಗೆ ಡೀಟೇಲ್ಸ್ ನಾನು ಹೋಗಲ್ಲ. ನಾನು ಕಳೆದ ವಾರ ಊರಿಗೆ ಹೋಗಿದ್ದಾಗ ಒಂದು ಐದಾರು ಹುಡುಗರು ಹೇಳಿದ ಮಾತುಗಳನ್ನು ನಿಮಗೆ ಹೇಳ್ತೇನೆ. ಅದರ ಡೀಟೇಲ್ಗಳಿಗೆ ಹೋದ್ರೆ ಬಹಳ ಉದ್ದ ಇದೆ. ಅವರು ಹೇಳೋದು, ನಿಮಗೆ ಗೊತ್ತಿಲ್ಲ ಸರ್, ನೀವು ಬೆಂಗಳೂರಲ್ಲಿದ್ದೀರಾ, ಆರಾಮದಲ್ಲಿದ್ದೀರಿ, ನಿಮ್ಮ ರಕ್ಷಣೆಗೆ ಪೊಲೀಸರಿದ್ದಾರೆ. ಇಲ್ಲಿ ಊರಲ್ಲಿ ವಾರಕ್ಕೆ ಎಂಟು ಫಂಕ್ಷನ್ಸ್ ಆಗತ್ತೆ, ದೇವರ ಉತ್ಸವ. ದೇವರ ಉತ್ಸವಗಳಲ್ಲಿ ಅವರು ದೇವರ ಪ್ರಾರ್ಥನೆ ಮಾಡೋದು ಬಿಟ್ಟು ನಿಮ್ಮನ್ನು ಪಾಕಿಸ್ತಾನಕ್ಕೆ ಓಡಿಸ್ತೇವೆ, ನಿಮ್ಮ ಊರಿಗೆ ಬೆಂಕಿ ಹಾಕ್ತೇವೆ, ಊರೊಳಗೆ ರಕ್ತಪಾತ ಮಾಡ್ತೇವೆ ಅಂತ ಹೇಳುವಾಗ ನಮಗೆ ರಕ್ಷಣೆ ಕೊಡಬೇಕಾದಂತ ಪೊಲೀಸರು ಇದಾರಲ್ಲ, ಅವರು ಕ್ಲಾಪ್ ಹೊಡಿತಾರೆ ಸರ್, ನಮಗೆ ಯಾರಿದ್ದಾರೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ಒಂದು ಹೊಸತ್ತು ಅಂತ ಯಾವುದೋ ಒಂದು ಬಂತ, ಕೆಲವು ಸಂಘಟನೆಗಳು ಬಂತಲ್ಲ, ಒಂದೆರಡು ಸಂಘಟನೆ ಇದೆ ದಕ್ಷಿಣ ಕನ್ನಡದಲ್ಲಿ. ಅವರು ನಿಮಗೆ ನಾವಿದ್ದೇವೆ ಅಂದಾಗ ಈ ಮಕ್ಕಳು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಅವರು ಬಂದ ಬಳಿಕ ಇವರು ದಮ್ಮು ನಿಂತಿದೆ ಸರ್, ನಿಮ್ಗೆ ಗೊತ್ತಿಲ್ಲ, ಅವರಿಗೆ ಒಂದು ಮನೆಗೆ ಬೆಂಕಿ ಹಾಕಿದೆ ನಾವು ಹತ್ತು ಮನೆಗೆ ಬೆಂಕಿ ಹಾಕ್ತೇವೆ ಅಂತ ಹೆದರಿಕೆ ಹುಟ್ಟಿದೆ. ನಾವು ಹಾಕ್ತೇವೆ ಅಂತಲ್ಲ, ಅವರಿಗೆ ಹೆದರಿಕೆ ಹುಟ್ಟಿದೆ.